Agni, forever on fire.
Bagalakote ಯಲ್ಲಿ ನೀರಿನ ಪೈಪಿನಲ್ಲಿ ರೂಪಿತವಾಗಿದ್ದಾನೆ ವಿಘ್ನೇಶ್ವರ. ಕಲಾಶಾಲೆಯ ವಿದ್ಯಾರ್ಥಿಗಳ ಶ್ರಮದಿಂದ ಗಣೇಶನನ್ನ ನಿರ್ಮಾಣ ಮಾಡಲಾಗಿದೆ. ಇಳಕಲ್ನ ವಿಜಯ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ವಿಶೇಷ ಗಣಪನನ್ನ ಕೂರಿಸಿದ್ದಾರೆ. Bagalakote ಯಲ್ಲಿ ಪೈಪಿನಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಮಹಾವಿದ್ಯಾಲಯದಲ್ಲಿ ವಿಶೇಷ ಗಣಪನನ್ನ ಕೂರಿಸಲಾಗಿದೆ. ಏಳು ಅಡಿ ಎತ್ತರದ ಪೈಪಿನ ಗಣೇಶನನ್ನ ನಿರ್ಮಿಸಿ ವಿದ್ಯಾರ್ಥಿಗಳು ನೂರಾರು ನಿರುಪಯುಕ್ತ ಪೈಪ್ಗಳನ್ನ ಬಳಕೆ ಮಾಡಿ ಈ ರೀತಿಯಾಗಿ ತಯಾರಿಸಿದ್ದಾರೆ. ನೀರಿನ ಮಿತವಾದ ಬಳಕೆ, ನೀರು ಪೋಲಾಗದಂತೆ ನೋಡಿಕೊಳ್ಳುವಂತ ಸಂದೇಶವನ್ನ ಈ ಮೂಲಕ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಹೇಳ್ದಾಗೆ ಗಣೇಶನ ಹಬ್ಬ ಬಂತು ಅಂದ್ರೆ ವಿಭಿನ್ನವಾದಂತ ಈ ಕ್ರಿಯೇಟಿವಿಟಿ ಏನಿದ್ದಾವೆ ಅವು ಹೊರಗಡೆ ಬರ್ತಾವೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಅಂದ್ರೆ ವ್ಯರ್ಥವಾದಂಥ ನಿರುಪಯುಕ್ತ ಆದಂಥ ಈ ಪೈಪ್ಗಳನ್ನ ಬಳಕೆ ಮಾಡಿಕೊಂಡು ಮಕ್ಕಳು ವಿದ್ಯಾರ್ಥಿಗಳೇನಿದ್ದಾರೆ ಈ ಒಂದು ಗಣೇಶನನ್ನ ನಿರ್ಮಾಣ ಮಾಡಿದ್ದಾರೆ. ಅದು ಸಾಕಷ್ಟು ಗಮನ ಸೆಳೀತಾ ಇದೆ. ಏಳು ಅಡಿ ಎತ್ತರದ ಗಣೇಶ ಇದು. ಅನೇಕರು ಈ ಬೇರೆ ಬೇರೆ ಪೈಪ್ಗಳನ್ನ ಬೇಡ ಅಂತ ಬಿಟ್ಟಿರ್ತಾರಲ್ಲ, ಅಂದ್ರೆ ಯೂಸ್ ಇಲ್ಲ ಅಂತ ಬಿಟ್ಟಿರುವಂತ ಆ ಪೈಪ್ಗಳನ್ನ ಬಳಕೆ ಮಾಡಿಕೊಂಡು ಕಸದಿಂದ ರಸ ತೆಗೆಯುವಂತ ಪ್ರಯತ್ನವನ್ನ ಮಕ್ಕಳಿಲ್ಲಿ ಮಾಡಿದ್ದಾರೆ. ನಿಂತ್ಕೊಂಡಿರುವಂತಹ ಗಣೇಶನ ಮೂರ್ತಿ ಜೊತೆಗೆ ಅಲ್ಲೊಂದು ಚಿಕ್ಕ ಇಲಿಯನ್ನ ಕೂಡ, ಮೂಷಿಕನನ್ನ ಕೂಡ ನಿರ್ಮಾಣ ಮಾಡಿದ್ದಾರೆ. ಅದು ಈಗ ಸಾಕಷ್ಟು ಜನರ ಗಮನ ಸೆಳೀತಾ ಇದೆ. ಯಾಕೆಂದ್ರೆ ನೀರನ್ನ ಪೋಲ್ ಮಾಡಬೇಡಿ, ಜೊತೆಗೆ ನೀರನ್ನ ಮಿತವಾಗಿ ಬಳಸಿ ಅನ್ನುವಂಥ ಸಂದೇಶವನ್ನ ಈ ಮಕ್ಕಳು ಇಲ್ಲಿ ಸಾರ್ತಾ ಇದ್ದಾರೆ.
ವಿಜಯ ಚಿತ್ರಕಲಾ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯಾದ ನಾನು ಮಾಲಾಶ್ರೀ ನಾಗಪ್ಪ ಹಡ್ಪದ್. ನಾನು ಡಿಗ್ರಿ ಫಸ್ಟ್ ಸೆಮ್ ಓದ್ತಾ ಇದ್ದೀನಿ. ನಾವು ಈ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ವಿಶಿಷ್ಟವಾದ ಗಣಪತಿಯನ್ನು ತಯಾರಿಸಿಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ನಾವು ಪ್ಲಾಸ್ಟಿಕ್ ಬಾಟಲ್, ಹೋದ ವರ್ಷ ಪ್ರ ಫಸ್ಟ್ನೇ ವರ್ಷ ನಾನು ಫೌಂಡೇಶನ್ ಬಂದಾಗ ಪ್ಲಾಸ್ಟಿಕ್ ಬಾಟಲಿಂದ ಮಾಡಿದ್ವಿ, ಬಿಸ್ಲೇರಿ ಬಾಟಲ್ ಅಂತಂದು ಗಣಪತಿ ಮಾಡಿದ್ವಿ. ಎರಡನೇ ವರ್ಷ ಆಟಿಕೆ ಸಾಮಾನಿಂದ ಆಟಿಕೆ ಗಣಪತಿ ಅಂತ ಮಾಡಿದ್ವಿ. ಈ ವರ್ಷ ಪೈಪಿನ ಗಣೇಶ ಮಾಡಿದ್ದೀವಿ. ಅದನ್ನ ಸ ಪೈಪ್ ಅಣ್ಣಾರೆಲ್ಲರೂ ಪೈಪ್ ತಗೊಂಬಂದ್ರಿ. ಮತ್ತು ಒಳ್ಳೆ ಗವಿಮಠ್ ಸರ್ ಹಿಂಗೆ ಮಾಡಬೇಕು, ಈ ಥರ ಮುಖ ಈ ಥರ ಜೋಡಿಸ್ಬೇಕು, ಕೈ ಕಾಲು ಈ ಥರ ಮಾಡಿರಿ ಅಂತ ಹೇಳಿದರು. ಬಡ್ಗೇರ್ ಸರ್ ಅಂತೆ ಕಾಲು ಶೇಪು ಕೈ ಶೇಪು ಒಟ್ಟು ಇದಾಗೈತಿ, ಸೊಟ್ಟಾಗೈತಿ, ಸೀದಾ ಇದ್ದಲ್ಲೆಲ್ಲ ಗವಿಮಠ್ ಸರ್ ಗ ಮತ್ತು ಒಳ್ಳೆ ಬಡ್ಗೇರ್ ಸರ್ ಎಲ್ಲ ಕರೆಕ್ಟಾಗಿ ಹೇಳಿದ್ರಿ. ನಾವೆಲ್ಲರೂ ಅಣ್ಣಾರಾತು ಅಕ್ಕಾರಾತು.